ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಜಗತ್ತಿನ ಆದಿ ಗುರುಕುಲದ ಬಗ್ಗೆ ಒಂದು ಪ್ರಸ್ತಾಪ ಇದೆ. ಪ್ರಥಮ ಗುರುಕುಲ, ಮೊಟ್ಟ ಮೊದಲ ಗುರುಕುಲ. ಆ ಗುರುಕುಲದಲ್ಲಿ ಗುರು ಯಾರು ಅಂದರೆ ಸಾಕ್ಷಾತ್ ಬ್ರಹ್ಮದೇವನೇ, ಪಿತಾಮಹ, ಸೃಷ್ಟಿಕರ್ತ, ಆತನೇ ಗುರು. ಅಂತೆವಾಸಿಗಳು ಶಿಷ್ಯರು ಯಾರು ಅಂದರೆ ಆಗಿನ ಕಾಲದ ಮನುಷ್ಯರು, ದೇವತೆಗಳು, ಅಸುರರು, ಮೂರೂ ವರ್ಗ. ಮೊಟ್ಟ ಮೊದಲು ಗುರುವಾಗಿ ಬ್ರಹ್ಮದೇವನನ್ನಿಟ್ಟುಕೊಂಡು ಅವನ ಸನ್ನಿಧಿಯಲ್ಲಿ ಬ್ರಹ್ಮಚರ್ಯ ವ್ರತವನ್ನು ಪಾಲನೆ ಮಾಡಿ ಅಧ್ಯಯನವನ್ನು ಮಾಡಿದರಂತೆ. ಅದೇ ಕೇವಲ ಶುಭ ದೇವತೆ, ಬರೀ ಅಶುಭವೇ ಅದು ಅಸುರ ರಾಕ್ಷಸ, ಶುಭಾಶುಭಗಳ ಸಂಗಮ ಅದು ಮನುಷ್ಯ. ಮೂರು ವರ್ಗ ಮೂರು ವರ್ಗ ಆಗಿದ್ದು ಹೇಗೆ ಅಂದರೆ ಇದೇ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು. ಕೇವಲ ಶುಭ ಮೇಲೆ ಸ್ವರ್ಗಲೋಕ ದೇವತೆಗಳು, ಕೇವಲ ಅಶುಭ ಪಾತಾಳಲೋಕ ಅಸುರರು, ರಜೋಗುಣ ತಮೋಗುಣಗಳೇ ತುಂಬಿರ್ತಕ್ಕಂಥವ್ರು. ಮಧ್ಯಲೋಕದಲ್ಲಿ ಈ ಭೂಲೋಕದಲ್ಲಿ ಮನುಷ್ಯರು ಎರಡೂ ಇದೆ, ಪುಣ್ಯವೂ ಇದೆ ಪಾಪವೂ ಇದೆ. ಹೀಗೆ ಮೂರು ವರ್ಗದ ವಿದ್ಯಾರ್ಥಿಗಳು, ಸೃಷ್ಟಿಯ ಮೂರು ಪ್ರಭೇದಗಳು ಬ್ರಹ್ಮನ ಸನ್ನಿಧಾನದಲ್ಲಿ ಅಧ್ಯಯನವನ್ನು ಮಾಡಿದರು, ವ್ರತ ಪರಿಪಾಲನೆ ಮಾಡಿದರು, ಬ್ರಹ್ಮಚರ್ಯ ಬ್ರಹ್ಮಚರ್ಯ ವ್ರತದ ಪರಿಪಾಲನೆ ಮಾಡಿದರು. ತ್ರಯಃ ಪ್ರಾಜಾಪತ್ಯಾಹ ಪ್ರಜಾಪತೌ ಪಿತರಿ ಬ್ರಹ್ಮಚರ್ಯಂ ಊಷುಹು ದೇವಾಹ ಮನುಷ್ಯಾಹ ಅಸುರಾಹ. ಉಷಿತ್ವಾ ಬ್ರಹ್ಮಚರ್ಯಂ, ಮೊಟ್ಟ ಮೊದಲು ಈ ಬ್ರಹ್ಮಚರ್ಯವು ಪರಿ ಪರಿಪೂರ್ತಿಯಾಗಿರ್ತಕ್ಕಂಥದ್ದು ದೇವತೆಗಳಿದ್ದಂತೆ. ಈ ವ್ರತ ಪರಿಪೂರ್ತಿಯಾಗಿದ್ದು ದೇವತೆಗಳಿದ್ದು. ದೇವತೆಗಳು ಬ್ರಹ್ಮನ ಸನ್ನಿಧಾನಕ್ಕೆ ಹೋಗಿ ನಮಗೆ ಉಪದೇಶ ಮಾಡಬೇಕು ಅಂತ ಕೇಳ್ಕೊಂಡ್ರ ಕೇಳ್ಕೊಳ್ತಾರೆ. ಬ್ರಹ್ಮದೇವ ಉಪದೇಶ ಮಾಡಿದಂತೆ. ಹ್ಮ್ ಏನು ಉಪದೇಶ ಮಾಡಿರ್ಬೋದು, ಎಷ್ಟು ಉಪದೇಶ ಮಾಡಿರ್ಬೋದು? ಯಾಕೆಂದರೆ ಸೃಷ್ಟಿಕರ್ತ ಹೇಳಿ ಕೇಳಿ ಇಡೀ ಸೃಷ್ಟಿಯ ಪರಿಜ್ಞಾನ ಅವನಿಗಿದೆ, ಅವನದೇ ಸೃಷ್ಟಿ ಇವೆಲ್ಲವೂ ಕೂಡ. ಮತ್ತು ಹೇಳಿ ಕೇಳಿ ದೇವತೆಗಳು ಸೃಷ್ಟಿಯ ವ್ಯವಸ್ಥಾಪಕರು ಎಲ್ಲರೂ ಕೂಡ. ಈ ಅಗ್ನಿ ಸೃಷ್ಟಿಯಲ್ಲಿ ಕರ್ತವ್ಯ ಇದೆ, ವಾಯು ಸೃಷ್ಟಿಯಲ್ಲಿ ಕರ್ತವ್ಯ ಇದೆ, ವರುಣ ಸೃಷ್ಟಿಯಲ್ಲಿ ಕರ್ತವ್ಯ ಇದೆ. ಹಾಗಾಗಿ ಈ ಸೃಷ್ಟಿ ವ್ಯವಸ್ಥೆಯನ್ನು ನೋಡ್ಕೊಳ್ತಕ್ಕಂಥವ್ರು ಅವರು. ಇಂಥವರ ಮಧ್ಯೆ ಸಂವಾದ ನಡೆದಿದೆ, ವಿದ್ಯಾಭ್ಯಾಸ ನಡೀತಾ ಇದೆ. ಎಷ್ಟು ವರ್ಷ ಓದಿರ್ಬೋದಪ್ಪ, ಎಷ್ಟು ವರ್ಷ ಪಾಠ ಮಾಡಿರ್ಬೋದಪ್ಪ, ಎಷ್ಟು ಗ್ರಂಥಗಳನ್ನು ಪಾಠ ಮಾಡಿರ್ಬೋದು ಅಂತೆಲ್ಲ ಪರ್ಯಾಲೋಚನೆ ಮಾಡಿದರೆ ಏನಿಲ್ವಂತೆ, ಒಂದು ಅಕ್ಷರ ಅಷ್ಟೇ.
ತತ್ ತೇಭ್ಯೋ ಹೈತದಕ್ಷರಮುವಾಚ ದ ಇತಿ. ಒಂದು ಅಕ್ಷರ ಮಾತ್ರ ಹಿಡಿದಂತೆ ಪ್ರಜಾಪತಿ, ದ ಅಂತ. ನಮ್ಮ ಪರಂಪರಾ ಗುರುಕುಲದ ಮಕ್ಕಳು ಎಲ್ಲಿದ್ದಾರೆ, ಎಷ್ಟು ಚೆನ್ನಾಗಿರ್ತಿತ್ತಲ್ವ ಹೇಗೆ ಇದ್ದಿದ್ರೆ. ಒಂದೇ ಅಕ್ಷರ ದ, ಮತ್ತೇನೂ ಇಲ್ಲ. ಹ್ಮ್ ಸ್ಕೂಲ್ ಬ್ಯಾಗು, ಹೋಮ್ವರ್ಕು ಇದೆಲ್ಲ ಯೋಚನೆ ಮಾಡ್ಕೊಳ್ಳಿ ನೀವು. ತರಗತಿ ಒಂದನೇದು, ಎರಡನೇದು, ಮೂರನೇದು, ಹತ್ತನೇದು, ಹನ್ನೆರಡನೇದು, ಆಮೇಲೆ degree, master degree, P H D, ಇಷ್ಟೆಲ್ಲ ನಾವು ಇವತ್ತಿನ ವಿದ್ಯಾಭ್ಯಾಸ ಅಂತ ನೋಡ್ತಾ ಇದ್ದೇವಲ್ಲ. ಆದರೆ ಅಲ್ಲಿ ಆದಿ ಗುರುಕುಲದಲ್ಲಿ ಆ ಆದಿಗುರು ಬ್ರಹ್ಮದೇವನಿಗೂ ಮತ್ತು ಆದಿ ಶಿಷ್ಯರು ದೇವತೆಗಳಿಗೂ ಮಧ್ಯೆ ಒಂದೇ ಅಕ್ಷರದ ಪಾಠ ಪ್ರವಚನ ನಡೆದಿದ್ದು. ದ ಅಂತಷ್ಟೇ ಹೇಳಿದಂತೆ ಬ್ರಹ್ಮದೇವ. ಬ್ರಹ್ಮದೇವ ಒಂದು ಅಕ್ಷರ ಹೇಳಿದರೆ ದೇವತೆಗಳು ಒಂದು ಶಬ್ದವನ್ನು ತೆಗೆದುಕೊಳ್ತಾರೆ ಆ ಒಂದು ಅಕ್ಷರದಿಂದ. ದ ಅಂದರೆ ಏನು ಅಂತ ಚಿಂತಿಸಿ ಅವರು, ಓ ಅರ್ಥ ಆಯ್ತು ನಮಗೆ, ದಾಮ್ಯತ ಅಂತಲ್ವಾ ನೀವು ಹೇಳಿದ್ದು ಅಂತ ಬ್ರಹ್ಮನನ್ನು ಕೇಳ್ತಾರೆ ಅವರು. ದಾಮ್ಯತ, ದಾಮ್ಯತ ಅಂದರೆ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳಿ, ನಿಮ್ಮ ಮನಸ್ಸು ನೀವು ಹೇಳಿದ್ದನ್ನು ಕೇಳಬೇಕು, ನಿಮ್ಮ ಕಣ್ಣು ಕಿವಿ ನೀವು ಹೇಳಿದ್ದನ್ನು ಕೇಳಬೇಕು. ಈ ಇಂದ್ರಿಯಗಳು ನಮ್ಮ ಪರಂಪರಾ ಗುರುಕುಲದ ಮಕ್ಕಳಿಗೆ ಗೊತ್ತಿದೆ, ಬಹಿರಿಂದ್ರಿಯ ಅಂದರೆ ಬೇರೆ, ಅಂತರಿಂದ್ರಿಯ ಅಂದರೆ ಬೇರೆ ಅಲ್ವಾ? ಇಂದ್ರಿಯಗಳು ಐದು ಅಂತ ಹೇಳ್ತಾರೆ, ಹತ್ತು ಅಂತ ಹೇಳ್ತಾರೆ, ಹನ್ನೊಂದು ಅಂತ ಹೇಳ್ತಾರೆ. ಪಂಚೇಂದ್ರಿಯಗಳು, ದಶೇಂದ್ರಿಯಗಳು, ಏಕಾದಶೇಂದ್ರಿಯಗಳು. ಈ ಇಂದ್ರಿಯಗಳು ನಮ್ಮ ಕೈಯಲ್ಲಿ ಇರಬೇಕು. ದಾಮ್ಯತ, ದಮ, ದಮ ಅಂದರೆ ಇಂದ್ರಿಯ ನಿಗ್ರಹ ಅಂತ, ಅದುವೇ ಅದು ಅಂತ. ಅದನ್ನು ಇನ್ನೊಂಚೂರು ಮುಂದೆ ಹೋಗಿ ಹೇಳೋದು ಉಂಟು. ಹಾಗೆಂದರೆ ಪದ್ಮಪುರಾಣದಲ್ಲಿ ಕುತ್ಸಿತಾತ್ ಕರ್ಮಣೋ ವಿಪ್ರ ಯಚ್ಚ ಚಿತ್ತ ನಿವಾರಣಂ ಸಕೀರ್ತಿತೋ ದಮಃ ಪ್ರಾಜ್ಞೈಹಿ ಸಮಸ್ಥೈಹಿ ತತ್ವದರ್ಶಿಭಿಹಿ. ತಿಳಿದವರು ದಮ ಎಂಬುದನ್ನು ಏನೆಂದು ಹೇಳಿದ್ದಾರೆ ಅಂದರೆ, ಕೆಟ್ಟ ಕೆಲಸ ಮಾಡಲು ಮುಂದಾಗುವ ಮನಸ್ಸು ಇಂದ್ರಿಯಗಳನ್ನು ಹಿಡಿದು ನಿಲ್ಲಿಸುವಂಥದ್ದು. ಬೇಡದ್ದನ್ನು ಮಾಡಲು ನಮ್ಮೊಳಗಿನ ಯಾವುದು ಹೊರಟರೂ ಕೂಡ, ಅದು ಜ್ಞಾನೇಂದ್ರಿಯವಾಗಲಿ ಕರ್ಮೇಂದ್ರಿಯವಾಗಲಿ, ಅಂತರಿಂದ್ರಿಯ ಆಗಲಿ ಬಹಿರಿಂದ್ರಿಯ ಆಗಲಿ, ಮಾಡಬಾರದಕ್ಕೆ ಮುಂದಾದಾಗ ಅದನ್ನು ತಡೆದು ನಿಲ್ಲಿಸಲಿಕ್ಕೆ ಬರಬೇಕು ನಮಗೆ. ಅದೇ ಅದು ದಮ ಎಂದರೆ. ದೇವತೆಗಳು ಅವರಿಗೇನು ಕೊರತೆ ಹೇಳಿ? ಅಮೃತವೇ ಆಹಾರ, ಎಷ್ಟು ಬೇಕಾದರೂ ಸೇವನೆ ಮಾಡ್ಬೋದು ಅಮೃತವನ್ನು ಅವರು, ಅದೇ ಊಟ ಅವರಿಗೆ. ಅಮೃತ್ಯ ಅಮೃತಾಂಧಸಃ ಬರ್ತದಲ್ವ ನಿಮಗೆ? ಆ ದೇವತೆಗಳ ಪರ್ಯಾಯ ಅದು. ಅಮರ್ತ್ಯಾಹ ಅಂಧಸ್ಥ ಅಂದರೆ ಅನ್ನ, ಅಮೃತಾಂಧಸಃ ಅಂದರೆ ಅಮೃತವನ್ನೇ ಅನ್ನವಾಗಿ ಹೊಂದಿರತಕ್ಕಂಥವರು. ಅವರಿಗೆ ಅಮೃತವೇ ಅನ್ನ. ನಾವು ಉಪ್ಪು ಹುಳಿ ಖಾರ ಎಲ್ಲ ತಿಂತೇವಲ್ಲ, ಅವ್ರು ಸಿಹಿ ಒಂದೇ ತಿನ್ನೋದು. ಯಾವ ಸಿಹಿ ಅಂದರೆ ಸಕ್ಕರೆ ಸಿಹಿಯೂ ಅಲ್ಲ, ಬೆಲ್ಲದ ಸಿಹಿಯೂ ಅಲ್ಲ, ಜೇನಿನ ಸಿಹಿಯೂ ಅಲ್ಲ, ಮತ್ತೆ ಅಮೃತದ ಸಿಹಿ. ಹಾಗಾಗಿ ನಿರಂತರ ಅಮೃತಪಾನ, ಅಪ್ಸರೆಯರ ಗಂಧರ್ವರ ಗಾಯನ, ಅಪ್ಸರೆಯರ ನರ್ತನ, ಸತತವಾಗಿ ಅವರು ಈ ಒಂದು ಆ ಪ್ರಪಂಚದಲ್ಲಿ, ಯಾವುದು ಸುಖದ ಪ್ರಪಂಚದಲ್ಲಿ ಅವರು ಮುಳುಗಿರ್ತಾರೆ. ಅದಕ್ಕೆ ಹಿಡಿ ತಡೆ ಎಂಬುದೇ ಅಲ್ಲ, ನಿರಂತರವಾಗಿ ಅದರಲ್ಲಿ ವ್ಯಾಪ್ತರಾಗಿರ್ತಾರೆ, ಮುಳುಗಿರ್ತಾರೆ. ಬ್ರಹ್ಮದೇವ ಒಂದು ಸೂಚನೆ ಕೊಟ್ಟ ಹಾಗೆ ಅಂತ. ಅದಕ್ಕಿಂತ ದೊಡ್ಡದನ್ನು ನೋಡಿ, ನಿಮ್ಮ ಮನಸ್ಸನ್ನು ನಿಮ್ಮ ಇಂದ್ರಿಯಗಳನ್ನು ಹಿಡಿದಿಟ್ಕೊಳ್ಳಿ, ಸಣ್ಣ ಸುಖದಲ್ಲಿ ನಿಲ್ಲಬೇಡಿ. ಸ್ವರ್ಗ ಸುಖಕ್ಕಿಂತ ಸುಖಕ್ಕಿಂತ ದೊಡ್ಡ ಸುಖ ಇದೆ, ಅದು ಮುಕ್ತಿ ಸುಖ ಇದು, ಆ ಕಡೆಗೆ ಹೋಗಿ ಎಂಬುದಾಗಿ ಹೇಳಿದಂತೆ ಆಯಿತು. ಅದಾಗಿ ಮೊದಲು ದೇವತೆಗಳದ್ದು ವ್ರತ ಪರ್ಯವಸಾನವಾಗಿತ್ತು. ಯಾಕೆಂದರೆ ಕೇವಲ ಪುಣ್ಯವೇ ಇರ್ತಕ್ಕಂಥದ್ದು ಅವರಲ್ಲಿ, ಅವರಿಗೆ ಬೇಗ ವ್ರತ ಮುಗೀತು. ಅಲ್ಲಿಂದ ಮುಂದಕ್ಕೆ ಮನುಷ್ಯರು ಪುಣ್ಯ ಪಾಪ ಎರಡೂ ಇದೆ. ಅವರು ವ್ರತವನ್ನು ಪರ್ಯವಸಾನ ಮಾಡಿ ಬ್ರಹ್ಮದೇವನ ಬಳಿಗೆ ಹೋಗಿ ಬ್ರವೀತು ನೋ ಭವಾನ್, ಉಪದೇಶ ಮಾಡಿ ಬ್ರಹ್ಮದೇವರೇ ಎಂಬುದಾಗಿ ಕೇಳ್ಕೊಂಡಾಗ ಮತ್ತೆ ಬ್ರಹ್ಮದೇವ ಅದೇ ಕೆಲಸ ಮಾಡಿದ್ದಂತೆ. ನಮ್ಮ ಪೂರ್ವಜರು ಮನುಷ್ಯರು ಅಂದರೆ ನಮ್ಮ ಭಾಳ ಹಿಂದಿನವರು, ಅಪ್ಪ ಅಜ್ಜ ಮುತ್ತಜ್ಜ ಅವರ ಮುತ್ತಜ್ಜ ಅವರ ಮುತ್ತಜ್ಜ ಅಂತ ಹೋದರೆ ಆದಿಯಲ್ಲಿದ್ರಲ್ಲ ಮನುಷ್ಯರು, ಅವರು ಅವರು ಬ್ರಹ್ಮದೇವನನ್ನು ಬಳಿಸಾರಿ ಬ್ರಹ್ಮದೇವನ ಬಳಿಸಾರಿ ಉಪದೇಶ ಮಾಡು ಅಂತ ಕೇಳಿದಾಗ ಬ್ರಹ್ಮದೇವ ಮತ್ತು ಒಂದೇ ಅಕ್ಷರ ಹೇಳಿದ್ದಂತೆ. ಯಾವ ಅಕ್ಷರ ಹೇಳಿರ್ಬೋದು? ದೇವತೆಗಳಿಗೆ ದ ಅಂತ ಹೇಳಿದ್ದು, ಮನುಷ್ಯರಿಗೆ ಗ ಅಂತ ಹೇಳಿರ್ಬೋದಾ, ಪ ಅಂತ ಹೇಳಿರ್ಬೋದಾ? ಅದೇ ಅಕ್ಷರ ಅಂತ, ಮತ್ತೆ ಒಂದೇ ಅಕ್ಷರ ಅದು, ದ ಅಂತಲೇ ಹೇಳಿದ್ದು ಮನುಷ್ಯರಿಗೂ ಕೂಡ ಅಂತ. ಮನುಷ್ಯರು ದ ಅಂತ ಕೇಳಿದಾಗ ಅವ್ರಿಗೂ ಕೂಡ ಒಂದು ಒಂದು ಪದ ಸ್ಫುರಣೆ ಆಯಿತು, ಒಂದು ಸಂಗತಿ ಸ್ಫುರಣೆ ಆಯಿತು. ದ ಅಂದರೆ ದತ್ತ, ದತ್ತ ಅಂದರೆ ಕೊಡಿ, ದಾನ ಮಾಡಿ, ಲೋಭ ಮಾಡಬೇಡಿ, ದಾನ ಮಾಡಬೇಡಿ, ದಾನ ಮಾಡಿ, ವಿತರಣೆ ಮಾಡಿ. ನಿಮಗೆ ದೇವರು ಸಂಪತ್ತು ಕೊಟ್ಟಿದ್ದು ಕೇವಲ ನೀವು ಅನುಭವಿಸುವ ಸಲುವಾಗಿ ಅಲ್ಲ, ಮೊಟ್ಟ ಮೊದಲು ದಾನದ ಸಲುವಾಗಿ, ಆಮೇಲೆ ಭೋಗದ ಸಲುವಾಗಿ. ದಾನಂ ಭೋಗೋ ನಾಶಃ. ಮೊಟ್ಟ ಮೊದಲು ನಿನ್ನ ಸುತ್ತಮುತ್ತ ಯಾರು ಇರ್ತಾರೋ ಯೋಗ್ಯರು, ಸತ್ಪಾತ್ರರು, ಅವರಿಗೆ ವಿತರಣೆ ಮಾಡೋ ಸಲುವಾಗಿ ಸಂಪತ್ತು ನಮಗೆ ಬಂದಿರತಕ್ಕಂಥದ್ದು. ಅಲ್ಲಿಂದ ಮುಂದಕ್ಕೆ ನಿಮ್ಮ ಅಗತ್ಯ ಏನು, ಮೂಲಭೂತ ಅಗತ್ಯಗಳು, ಅದನ್ನು ಪೂರೈಸಿಕೊಳ್ಳಿಕ್ಕಿರ್ತಕ್ಕಂಥದ್ದು. ದುಂದು ವೆಚ್ಚ ಮಾಡಬಾರ್ದು. ಆಹಾರ ಎಷ್ಟು ತಗೋಬೇಕು ಅಂದರೆ ಎಷ್ಟು ಅಗತ್ಯವೋ ಅಷ್ಟೇ, ಹೆಚ್ಚು ತೆಗೆದುಕೊಂಡ್ರೆ ತಪ್ಪು, ಅದು ತಪ್ಪಿಗೆ ದಂಡನೆ ಇದೆ, ರೋಗ ರೋಗ ಬರುತ್ತದೆ ಕೂಡಲೇ.
ಅಗತ್ಯಕ್ಕಿಂತ ಹೆಚ್ಚು ಆಹಾರ ತೆಗೆದುಕೊಂಡ್ರೆ, ಅಥವಾ ಯಾವ ಆಹಾರ ನಿಜವಾಗಿ ಅಗತ್ಯ ಇತ್ತು ಅದನ್ನು ಬಿಟ್ಟು ಬೇರೆ ಯಾವುದು ನಾಲಿಗೆ ಚಪಲಕ್ಕೋಸ್ಕರವಾಗಿ ಬೇರೆ ಯಾವುದಾದ್ರು ಆಹಾರವನ್ನು ಸೇವನೆ ಮಾಡಿದರೆ ಕೂಡಲೇ ಸೃಷ್ಟಿ ದಂಡನೆಯನ್ನು ಮಾಡ್ತದೆ. ಹಾಗಾಗಿ ಉಡಲಿಕ್ಕೆ ಎಷ್ಟು ಬೇಕು, ಉಣಲಿಕ್ಕೆ ಎಷ್ಟು ಬೇಕು, ಜೀವಿಸಲಿಕ್ಕೆ ಏನು ಬೇಕು ಅಷ್ಟನ್ನು ಮಾತ್ರ ನೀನು ತೆಗೆದುಕೊಂಡು ಮತ್ತೆಲ್ಲವನ್ನು ವಿತರಿಸಬೇಕು. ಮನುಷ್ಯರು ಹಾಗೆ ಮಾಡ್ತಾ ಇದ್ದಿದ್ದಿಲ್ಲ, ಸ್ವಾರ್ಥಿಗಳಾಗಿದ್ದರು, ಈಗಲೂ ಇದ್ದಾರೆ, ಹಾಗೆ ಸ್ವಾರ್ಥಿಗಳಾಗೇ ಇದ್ದಾರೆ. ಹಾಗಾಗಿ ತನಗೆ ಕೂತು ಉಂಡ್ರೂ ಸಾಲದ್ದು, ಇನ್ನೂ ಅದು ಖಾಲಿ ಖಾಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಖರ್ಚು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಂಪತ್ತನ್ನು ಕೂಡಿಟ್ಟು ತಮ್ಮ ಕಾಲಕ್ಕಲ್ಲದೆ ಮಕ್ಕಳ ಕಾಲಕ್ಕೆ, ಮೊಮ್ಮಕ್ಕಳ ಕಾಲಕ್ಕೆ, ಏಳು ತಲೆಮಾರಲ್ಲ ಎಪ್ಪತ್ತು ತಲೆಮಾರು ಕೂತು ತಿಂದರೂ ಕೂಡ ಮುಗಿಯೋದಿಲ್ಲ. ಅಷ್ಟೆಲ್ಲ ಸಂಪತ್ತನ್ನು ಸಂಪಾದನೆ ಮಾಡಿ ಏನು ಮಾಡ್ತಾರೆ ಕೊನೆಯಲ್ಲಿ? ಅದು ಅವರಿಗೆ ಉಳಿತದ ಅಂದರೆ ಉಳಿಯೋದಿಲ್ಲ. ಮಕ್ಕಳಿಗೆ ಹಣಕಾಸು ಬಿಟ್ಟು ಹೋಗಬಾರದು, ಅದರ ಬದಲಿಗೆ ಹಣಕಾಸನ್ನು ಸಂಪಾದನೆ ಮಾಡ್ತಕ್ಕಂಥ ದಾರಿಯನ್ನು ಹಾಕಿ ಕೊಡಬೇಕಂತೆ. ಹಾಗೆ ದಾನ ಮಾಡುವ ಬುದ್ಧಿಯನ್ನು ಕೂಡ ಮಕ್ಕಳಿಗೆ ಕಲಿಸಿಕೊಡ್ಬೇಕು ಅಂತ ಅದೆಲ್ಲ ಇರಲಿಲ್ಲ. ಹಾಗಾಗಿ ಮನುಷ್ಯರಿಗೆ ಅದು ದತ್ತ ಎಂಬುದಾಗಿ ಭಾಸವಾಯಿತು. ಕೊಟ್ಟ ಕೊನೆಯದಾಗಿ ಅಸುರರು ಹೋಗಿ ಬ್ರಹ್ಮನ ಮುಂದೆ ನಿಂತಾಗ ಉಪದೇಶ ಮಾಡು ಅಂತ ಕೇಳಿದಾಗ ಅವರಿಗೂ ಒಂದೇ ಅಕ್ಷರ ಬ್ರಹ್ಮದೇವ ಹೇಳಿದ್ದು, ದ. ಎಂಥ ಜಿಪಣ ನೋಡಿ ಬ್ರಹ್ಮದೇವರು, ಒಂದೇ ಅಕ್ಷರದ ವಿದ್ಯಾಭ್ಯಾಸ ಅಂತ. ಅದು ಜಿಪಣತನ ಅಲ್ಲ, ಅದರಲ್ಲಿ ಎಲ್ಲವೂ ಇದೆ ಅಂತ. ಉಳಿದ ಸಂಗತಿಗಳು ಇದ್ವು ಅವರಲ್ಲಿ, ಒಂದಂಶ ಕೊರತೆ ಇತ್ತು. ಆ ಒಂದಂಶವನ್ನು ಒಂದು ಅಕ್ಷರದಿಂದ ಬ್ರಹ್ಮದೇವ ಅದನ್ನು ವ್ಯಕ್ತಪಡಿಸ್ತಾನೆ. ಆ ಒಂದೇ ಅಕ್ಷರದಿಂದ ಅವರು ಅಷ್ಟು ಚೆನ್ನಾಗಿದ್ದರು. ಬ್ರಹ್ಮದೇವ ನಮಗೇನು ಕೊಟ್ಟ ಎಂಬುದನ್ನು ಅರ್ಥ ಮಾಡಿಕೊಂಡು ಅವರು ಮುಂದುವರಿತಾ ಇದ್ರು. ರಾಕ್ಷಸರಿಗೆ ಕೂಡಲೇ ಗೊತ್ತಾಯ್ತು, ದ ಅಂದರೆ ದಯೆ ಅಂತ, ಅದರ ಕೊರತೆ ಇದೆ ನಮ್ಮಲ್ಲಿ. ದಯಧ್ವಂ, ದಯ ತೋರಿ, ಕ್ರೂರಿಗಳಾಗಿ ಬದುಕಬೇಡಿ, ಇನ್ನೊಬ್ಬರನ್ನ ವ್ಯರ್ಥವಾಗಿ ಪೀಡಿಸಬೇಡಿ, ದಯಧ್ವಂ. ಹಾಗೆ ಒಂದೊಂದು ಪದವನ್ನು ತೆಗೆದುಕೊಂಡು ಹೋದರು, ಇನ್ನೂ ಅದೇ ಪದವನ್ನೇ ಅಭ್ಯಾಸ ಮಾಡ್ತಾ ಇದ್ದಾರೆ, ಇನ್ನೂ ಅಭ್ಯಾಸ ಪೂರ್ತಿಯಾಗಿಲ್ಲ. ಮನುಷ್ಯರಿಗೆ ಇವತ್ತಿಗೂ ಕೂಡ ದಾನ ಬುದ್ಧಿ ಸಂಪೂರ್ಣವಾಗಿ ಬಂತ ಅಂದರೆ ಬಂದಿಲ್ಲ. ಭೋಗ ಬುದ್ಧಿಯೇ ಇರ್ತಕ್ಕಂಥದ್ದು ಅಥವಾ ಸಂಗ್ರಹ ಬುದ್ಧಿ ಕೂಡಿಡ್ತಕ್ಕಂಥದ್ದು ಹೊರತು ದಾನ ಬುದ್ಧಿಯಲ್ಲಿ ಬಂದಿದೆ ಮನುಷ್ಯನಿಗೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಂಥದ್ದನ್ನು ಕಾಣ್ತೇವೆ ಹೊರತು ಮೊಟ್ಟ ಮೊದಲು ಮನುಷ್ಯ ಆಲೋಚನೆ ಮಾಡ್ತಕ್ಕಂಥದ್ದು ನನಗೆ ಅಂತ, ಎಲ್ಲಿ ಇಟ್ಕೊಳ್ಳಿ ಅಂತ ನೋಡ್ತಾನೆ, ಹುಡುಕ್ತಾನೆ ಹೊರತು ಕೊಡಬೇಕು ಅಂತ ಅನ್ಸೋದಿಲ್ವಲ್ಲ. ಹಾಗೆ ಅಸುರರು ಅದರ ಬಳಿಕವೂ ಕೂಡ ನಿರ್ದಯವಾದ ಎಷ್ಟು ಕುಕೃತ್ಯಗಳನ್ನು ಮಾಡಿದರು ಅಸುರರು.
ಇನ್ನೂ ಕೂಡ ಇದರ ಅಭ್ಯಾಸ ಈಗಲೂ ಕೂಡ ನಡೀತಾನೇ ಇದೆ ಅಂತ. ಹೀಗೆ ಈ ಮೂರು ವರ್ಗ, ಮೂರು ವರ್ಗಕ್ಕೆ ಮೂರು ದೇವತೆಗಳು, ದೇವತೆಗಳಿಗೆ ಇಂದ್ರ ದೊರೆ, ಇಂದ್ರ ಅಂದರೆ ಇಂದ್ರಿಯಗಳೇ. ಹಾಗಾಗಿ ಅಲ್ಲಿ ಆ ಸುಖಭೋಗಗಳಿಗೆ ಹೆಚ್ಚು ಒತ್ತಿರ್ತಕ್ಕಂಥದ್ದು, ಶಾಶ್ವತ ಸುಖಕ್ಕಲ್ಲ ಅಲ್ಲಿ. ಹಾಗೆ ಮನುಷ್ಯರು ಕೂಡ ಮತ್ತೆ ಅಸುರರು ಕೂಡ ಈ ಅಂಶಗಳು ಕೊರತೆ ಇದ್ದುವು, ಕಡಿಮೆ ಇದ್ದುವು ಅಂತ ಬೃಹದಾರಣ್ಯಕ ಹೇಳ್ತದೆ. ಇವತ್ತಿಗೂ ಇವರು ವಿದ್ಯಾಭ್ಯಾಸ ಪೂರ್ತಿ ಆಗದೇ ಇರೋದ್ರಿಂದ ಬ್ರಹ್ಮದೇವ ಮೋಡಗಳ ಮೂಲಕವಾಗಿ ಮತ್ತದೇ ರೀತಿ ಧ್ವನಿಯನ್ನು ಮಾಡ್ತಾನೆ ಇದ್ದಾನೆ. ತದೇ ತದೇವೀಶ ದೈವೀ ವಾಗ್ ಅನುವದತಿ. ದೈವಿ ವಾಕ್, ದೈವಿ ವಾಕ್ ಅಂದರೆ ದೇವವಾಣಿ ಇವತ್ತಿಗೂ ಕೂಡ ಅನುರಣಿಸ್ತಾ ಇದೆ ಅಂತ. ಯಾವ ರೂಪದಲ್ಲಿ ಅಂದರೆ ಗುಡುಗಿನ ರೂಪದಲ್ಲಿ. ಸ್ತನಯಿತ್ನೂರು ವದತಿ, ಸ್ತನಯಿತ್ನು ಅಂದರೆ ಗುಡುಗು, ಮೋಡ. ವದತಿ the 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 ಇತಿ, the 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 ಅಂತಲೇ ಹೇಳ್ತಾ ಇದೆ ಅಂತೆ ಗುಡುಗು. ಆ ಗುಡುಗ್ತಾ ಇದೆಯಲ್ಲ, ಅದು ನಮಗೇನೋ ಸ್ವಲ್ಪ ಭಯ ಭಯ ಆಗ್ತದೆ ನಮಗೆ ಅದನ್ನು ಕೇಳಿದಾಗ ಒಂಚೂರು. ಯಾಕೆ ಅಂದರೆ ನಾವು ಆ ದಾರಿಯಲ್ಲಿ ಇಲ್ಲ ಸರಿಯಾಗಿ ಅಂತ. ಅವತ್ತು ಮೊದಲನೇ ದಿನ ಬ್ರಹ್ಮದೇವ ಹೇಳಿಕೊಟ್ಟ ಪಾಠವನ್ನು ನಾವಿನ್ನೂ ಕೂಡ ಕಲ್ತಿಲ್ಲ ಸರಿಯಾಗಿ ಅಂತ. ಹಾಗಾಗಿ ನಿತ್ಯ ಅದೇ ಪಾಠ ಆಗ್ತಾ ಇದೆ ಮೋಡದ ಮೂಲಕವಾಗಿ the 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 ಅಂತ ಮೋಡ, ಗುಡುಗಿನ ಮೂಲಕವಾಗಿ ನಮಗೆ ದಾಮ್ಯತ, ದತ್ತ, ದಯಧ್ವಂ, ದಾಮ್ಯತ, ಸ್ವಲ್ಪ ಸಂಯಮ, ಸ್ವಲ್ಪ ಸೈರಣೆ, ನಿಯಂತ್ರಣ ಇರಲಿ. ಕುದುರೆಗಳ ಮೇಲೆ ನಿಯಂತ್ರಣ ಇರಬೇಕು. ರಥಿಕನಾದವನಿಗೆ ಅಥವಾ ಸಾರಥಿಯಾದವನಿಗೆ, ರಥಿಕನಾದವನಿಗೆ ಸಾರಥಿಯ ಮೇಲೂ ನಿಯಂತ್ರಣ ಇರಬೇಕು, ಕುದುರೆಗಳ ಮೇಲೂ ನಿಯಂತ್ರಣ ಇರಬೇಕು. ಸಾರಥಿಗೆ ಕುದುರೆಗಳ ಮೇಲೆ ನಿಯಂತ್ರಣ ಇರಬೇಕು. ಇಲ್ಲದಿದ್ದರೆ ಯಾವುದೋ ಪ್ರಪಾತಕ್ಕೆ ನಮ್ಮನ್ನು ಒಯ್ದು ಅಲ್ಲಿ ಬಿದ್ದು ಬಿಟ್ಟಿತ್ತು ರಥವೆಂಬುದು. ಹಾಗೆ ಜೀವನ ರಥವೂ ಕೂಡ ಅಂತ. ಮನಸ್ಸು ಸಾರಥಿ, ಅದಕ್ಕೆ ಇಂದ್ರಿಯಗಳೇ ಕುದುರೆಗಳು. ರಥಿಕನಾದವನಿಗೆ ನಿಯಂತ್ರಣ ಬೇಕು ಆ ಇಂದ್ರಿಯಗಳ ಮೇಲೆ ಮತ್ತು ಮನಸ್ಸಿನ ಮೇಲೆ ಅಂತ. ಹಾಗಾಗಿ ದಾಮ್ಯತ, ದತ್ತ, ಕೂಡಿಬಾಳು, ಹಂಚಿ ತಿನ್ನು, ಯೋಗ್ಯರಾದವರಿಗೆ ವಿತರಣೆ ಮಾಡು. ಯಾರಿಗೆ ಅಗತ್ಯ ಇದೆ ಮತ್ತು ಯಾರು ಸತ್ಪಾತ್ರರು, ಯಾರು ಅರ್ಹರು ಅಂಥವರಿಗೆ ವಿತರಣೆ ಮಾಡಿ ಊಟ ಮಾಡು. ಇಲ್ಲದಿದ್ದರೆ ಅದು ಪಾಪವಾಗಿ ಪರಿಣಮಿಸಿತು, ದೋಷವಾಗಿ ಪರಿಣಮಿಸಿತು. ಕೊಟ್ಟ ಕೊನೆಗೆ ದಯಧ್ವಂ. ಈಗ ನಾವು ದಯೆಯ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದು ಎಷ್ಟಾರು ದಿನಗಳಿಂದ ಆ ಕರುಣೆಯ ಕುರಿತಾಗಿರ್ತಕ್ಕಂಥ ಪ್ರವಚನವೇ ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಪ್ರವಚನದ ಕೊನೆ ಕೊನೆಯ ಹಂತದಲ್ಲಿ ನಾವು ನಿಮಗೆ ಹೇಳಕ್ಕೆ ಹೊರಟಿದ್ದೇನು ಅಂದರೆ, ಇದು ನಾವು ನಿಮಗೆ ಇವತ್ತು ಹೇಳ್ತಾ ಇರೋದಲ್ಲ, ಸಾಕ್ಷಾತ್ ಪ್ರಜಾಪತಿಯೇ ಮೊಟ್ಟ ಮೊದಲು ಆತನ ಮೊದಲ ಉಪದೇಶವೇ ತನ್ನ ಪ್ರಜೆಗಳಿಗೆ ಇದಾಗಿತ್ತು, ದಯಧ್ವಂ ಅನ್ನುವಂಥದ್ದಾಗಿತ್ತು. ನಿಮಗೆ ಅನ್ನಿಸ್ಬೋದು, ಓಹೋ, ಇದು ದಯಧ್ವಂ ನಮಗೆ ಸಂಬಂಧಪಟ್ಟಿದ್ದಲ್ಲ, ಇದು ಇದು ರಾಕ್ಷಸರಿಗೆ ಬ್ರಹ್ಮದೇವ ಹೇಳಿದ್ದಾಗಿದ್ದರಿಂದ ರಾಕ್ಷಸರು ಮಾಡಿದರೆ ಸಾಕು, ನಾವು ದಯೆ ಇಟ್ಕೊಳ್ಬೇಕು ಅಂತಿಲ್ಲ, ನಾವು ಕನಿಕರ ತೋರಿಸ್ಬೇಕು ಅಂತಿಲ್ಲ. ಹಾಗೆ ದಾಮ್ಯತ ಅದು ದೇವತೆಗಳಿಗೆ ಹೇಳಿದ್ದು, ಇಂದ್ರಿಯ ನಿಗ್ರಹ ಮಾಡುವಂಥದ್ದು, ನಮಗಲ್ಲ ಅಂತ ಅಂದ್ಕೊಳ್ಬೇಡಿ. ಮೂರು ಅವನ ಮಕ್ಕಳೇ, ಪ್ರಜಾಪತಿ ಬ್ರಹ್ಮನ ಮಕ್ಕಳೇ, ಅವರಿಗೆ ಹಿತಕರವಾಗಿದ್ದನ್ನು ಉಪದೇಶ ಮಾಡಿರ್ತಾನೆ, ಮೂರು ಕೂಡ ಒಳ್ಳೆಯದೇ ಆಗಿರ್ತದೆ. ಆ ಸಮಯದಲ್ಲಿ ಬೇರೆ ಗುಣಗಳಿದ್ವು ಅವರಲ್ಲಿ, ಈ ಗುಣ ಇರಲಿಲ್ಲ, ಹಾಗಾಗಿ ಈ ಗುಣವನ್ನು ಎತ್ತಿ ಹೇಳಿರ್ತಕ್ಕಂಥದ್ದು. ಈಗ ನಮ್ಮಲ್ಲಿ ಆಚೆ ಗುಣಗಳು ಇಲ್ಲದೆ ಇದ್ದರೆ ಅದನ್ನು ಕೂಡ ನಾವು ಇಟ್ಕೊಳ್ಬೇಕಾಗ್ತದೆ, ದಯೆಯನ್ನು ಹೊಂದಬೇಕಾಗ್ತದೆ. ನಮ್ಮಲ್ಲೇ ಮೂರು, ಮನುಷ್ಯರಲ್ಲೇ ಮೂರು. ಮನುಷ್ಯರಲ್ಲಿ ಕೆಲವರು ದೇವತೆಗಳಂತೆ ಇರ್ತಾರೆ, ಕೆಲವರು ಅಸುರರಂತೆ ಇರ್ತಾರೆ, ಕೆಲವರು ಸಾಮಾನ್ಯ ಮನುಷ್ಯರಂತೆ ಇರ್ತಾರೆ. ಮೂರು ವರ್ಗ ಇಲ್ಲಿ. ಕೆಲವರು ಶುಭ, ಕೆಲವರು ಅಶುಭ, ಕೆಲವರು ಶುಭ ಅಶುಭ, ಮೂರು ವರ್ಗ ನಮ್ಮಲ್ಲೇ ಇರ್ತಕ್ಕಂಥದ್ದು. ನಾವು ಯಾವ ವರ್ಗಕ್ಕೆ ಸೇರಿದವರು ಅಂತ ನೋಡಿಕೊಂಡು ನಮ್ಮಲ್ಲಿ ಏನೇನು ಕಡಿಮೆ ಇದೆಯೋ ಈ ಮೂರರಲ್ಲಿ ಅವೆಲ್ಲವನ್ನು ಕೂಡ ನಾವು ಮರಳಿ ನಮ್ಮಲ್ಲಿ ನಾವು ಸಂಪಾದನೆ ಮಾಡ್ಕೊಳ್ಬೇಕು ಅಂತ. ಗೀತೆಯಲ್ಲಿ ಈ ಮೊದಲೇ ಬಂದಿರತಕ್ಕಂಥದ್ದು ಈ ಈ ಸಂಗತಿ ಇದು. ಇದನ್ನೇ ಕೃಷ್ಣ ಬೇರೆ ಭಾಷೆಯಲ್ಲಿ ಹೇಳಿದ್ದಾನೆ. ಏನು ಹೇಳಿದ್ದಾನೆ? ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಂ ಆತ್ಮನಃ. ನರಕಕ್ಕೆ ಮೂರು ದ್ವಾರಗಳು, ಮೂರು ಬಾಗಿಲುಗಳು. ಆತ್ಮನಃ ನಾಶನಂ, ನಮ್ಮ ನಾಶಕ್ಕೆ ಕಾರಣವಾಗುವಂಥದ್ದು, ನಮ್ಮ ಜೀವನವು ಹಾಳಾಗಿ ಹೋಗುವುದಕ್ಕೆ ಕಾರಣವಾಗುವಂಥದ್ದು ಮೂರು ಸಂಗತಿಗಳು. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಂ ಆತ್ಮನಃ. ಯಾವ್ದ್ಯಾವುದು ಮೂರದು? ಮೋಹ ಅಲ್ಲ, ಕಾಮ ಕ್ರೋಧ ಲೋಭ. ಕಾಮಃ ಕ್ರೋಧಃ ತಥಾ ಲೋಭ ತಸ್ಮಾದೇತತ್ರಯಂ ತ್ಯಜೇತ್.
ತಸ್ಮಾದೇತತ್ರಯಂ ತ್ಯಜೇತ್.
ಸಲ್ಲದ ಕಾಮವನ್ನು ತ್ಯಜಿಸಬೇಕು, ಸಲ್ಲದ ಕ್ರೋಧವನ್ನು ತ್ಯಜಿಸಬೇಕು, ಸಲ್ಲದ ಲೋಭವನ್ನು ಕೂಡ ತ್ಯಜಿಸಬೇಕು. ವೈರಿಯಾದ ಕಾಮ, ಕಾಮದಲ್ಲಿ ಎರಡು ತರಹ ಇದೆ. ಕಾಮದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಅಲ್ಲೂ ಒಂದು ಕಾಮ ಇದೆ. ಆಮೇಲೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅಲ್ಲೂ ಒಂದು ಕಾಮ ಇದೆ. ಆ ಕಾಮ ಬಿಡಬೇಕಾಗಿರುವಂಥದ್ದು, ಷಡ್ವೈರಿಗಳ ಮಧ್ಯೆ ಇರ್ತಕ್ಕಂಥ ಕಾಮ ಬಿಡಬೇಕಾಗಿರುವಂಥದ್ದು, ಪುರುಷಾರ್ಥಗಳ ಮಧ್ಯೆ ಇರ್ತಕ್ಕಂಥ ಕಾಮವು ಉಪಾದೇಯ, ಅದನ್ನು ಪರಿಗ್ರಹ ಮಾಡಬೇಕಾಗಿರುವಂಥದ್ದು. ಹಾಗಾಗಿ ಆಚೆ ಕಾಮದ ವಿಷಯ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಕೃಷ್ಣನೇ ಹೇಳಿದ್ದಾನೆ, ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ. ಧರ್ಮಕ್ಕೆ ವಿರುದ್ಧವಲ್ಲದಿದ್ದರೆ ಆ ಕಾಮ ಅದು ನನ್ನದೇ ಸ್ವರೂಪ, ಆ ಬಯಕೆ, ಆ ಅಪೇಕ್ಷೆ ಅದು ನನ್ನದೇ ಸ್ವರೂಪ ಎಂಬುದಾಗಿ ಭಗವಂತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಸಲ್ಲದ ಕಾಮವನ್ನು, ಸಲ್ಲದ ಕ್ರೋಧವನ್ನು, ಸಲ್ಲದ ಲೋಭವನ್ನು ನಾವು ತ್ಯಜಿಸಬೇಕು. ನರಕಕ್ಕೆ ದಾರಿ ಇದು. ಅದನ್ನು ಆಚೆ ಭಾಷೆಯಲ್ಲಿ ಇನ್ನೊಂದು ರೀತಿಯಲ್ಲಿ ಪ್ರಜಾಪತಿ ಆರಂಭದ ಪಾಠದಲ್ಲಿ ಹೇಳಿರ್ತಕ್ಕಂಥದ್ದು. ಈಗ ಕಾಮವನ್ನು ಬಿಡು ಎಂಬುದಾಗಿ ಕೃಷ್ಣ ಹೇಳಿದರೆ, ಪ್ರಜಾಪತಿ ಹೇಳಿದ್ದು ದಾಮ್ಯತ, ನಿಯಂತ್ರಣ ಇರಲಿ, ಸಂಯಮ ಇರಲಿ.
ಮನಸ್ಸಿನ ಮೇಲೆ ಇಂದ್ರಿಯಗಳ ಮೇಲೆ ಹತೋಟಿ ಇರಲಿ, ಅದೇ ಅದು, ಬೇರೆ ಏನೂ ಅಲ್ಲ. ಹಾಗೆ ಅಸುರರಿಗೆ ಪ್ರಜಾಪತಿ ಬ್ರಹ್ಮ ಹೇಳಿದ್ದೇನು? ದಯೆ ತೋರಿ, ಕರುಣೆ ತೋರಿ. ಇಲ್ಲಿ ಕೃಷ್ಣ ಬಿಡ್ಲಿಕ್ಕೆ ಹೇಳಿದ್ದೇನು? ಕ್ರೋಧ, ಕ್ರೋಧವನ್ನು ಬಿಡಿ. ಕ್ರೋಧವೇ ಹಿಂಸೆಗೆ ಕಾರಣ ಆಗುವಂಥದ್ದು. ಕ್ರೋಧ ಉಂಟಾಗದೆ ಯಾರು ಹಿಂಸೆ ಮಾಡ್ತಾರ? ಸಿಟ್ಟು ಬಂದಿದ್ದು ತಾನು ಹಿಂಸೆ ಮಾಡ್ತಕ್ಕಂಥದ್ದು. ಹಿಂಸೆಗೆ ಮೂಲ ಬೇರಿದ್ದ ಹಾಗೆ ಈ ಕ್ರೋಧ ಎನ್ನುವಂಥದ್ದು. ಹಿಂಸೆ ಎಂಬುದು ವೃಕ್ಷವಾದರೆ ಅದರ ಬೇರಿದ್ದಂತೆ ಈ ಕ್ರೋಧ ಎನ್ನುವಂಥದ್ದು. ಹಾಗಾಗಿ ಹಿಂಸೆಯಲ್ಲ, ಹಿಂಸೆಯ ಮೂಲವನ್ನೇ ಬಿಡು ಎಂಬುದಾಗಿ ಕೃಷ್ಣ ಹೇಳಿರ್ತಕ್ಕಂಥದ್ದು. ಹಾಗೆ ಮನುಷ್ಯರಿಗೆ ಬ್ರಹ್ಮದೇವ ಹೇಳಿದ್ದು ದತ್ತ, ದಾನ ಮಾಡಿ ಅಂತ. ಕೃಷ್ಣ ಹೇಳಿದ್ದು ಲೋಭವನ್ನು ಬಿಡು ಅಂತ. ನೋಡಿ, ಎರಡು ಒಂದಕ್ಕೊಂದೆಷ್ಟು ಹತ್ತಿರ ಇದೆ. ಲೋಭವನ್ನು ಬಿಟ್ಟು ಹೊರತು ದಾನ ಮಾಡೋದಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಮೊದಲು ಲೋಭವನ್ನು ಬಿಡಬೇಕು. ಯಾಕೆಂದರೆ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ನಮಗುಂಟು, ಅದಕ್ಕಿಂತ ಮುಂದಿನದ್ದು ಏನು ಏನು ಬೇಕು ಅಂತ ಅನ್ನಿಸ್ ಎಲ್ಲ ಲೋಭವೇ ಅದು. ಯಾವುದು ನಮಗೆ ನಿಜವಾಗಿ ಅಗತ್ಯ ಇಲ್ಲ, ಆದರೂ ನಾವು ಬೇಕು ಅಂತ ಅಂದ್ಕೊಳ್ತೇವೆ, ಇಟ್ಕೊಳ್ತೇವೆ, ಅದೆಲ್ಲ ಲೋಭಕ್ಕೆ ಸಲ್ಲುವಂಥದ್ದು ಅಂತ. ಹಾಗಾಗಿ ಅದನ್ನು ಬಿಟ್ಟು ಹೊರತು ದಾನವೆಂಬುದು ಸಿದ್ಧಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಈ ಮೂರನ್ನು ಬಿಡಬೇಕು ಅಂತ ಕೃಷ್ಣ ಹೇಳಿದರೆ ಅದನ್ನೇ ಮತ್ತೊಂದು ಭಾಷೆಯಲ್ಲಿ ಬ್ರಹ್ಮದೇವ ಹೇಳಿರ್ತಕ್ಕಂಥದ್ದು. ಒಟ್ಟಾಗಿ ಒಟ್ಟಾರೆ ಏನು ಹೇಳಿದಂತಾಯಿತು ಅಂದರೆ, ಬದುಕಿಗೆ ಬೇಕು ದಕಾರ ತ್ರಯ, the the the, ಈ ಮೂರು ದಗಳು ಬದುಕಿಗೆ ಬೇಕು. ದಮ, ದಾನ, ದಯೆ. ದಮ, ದಾನ, ದಯೆ, ಈ ಮೂರು ಗುಣಗಳು ಮನುಷ್ಯನಿಗೆ ಮನುಷ್ಯನಲ್ಲಿದ್ದಾಗ ಬ್ರಹ್ಮದೇವ ಸೃಷ್ಟಿಕರ್ತ ಸಂತೋಷ ಪಡ್ತಾನೆ, ಆಶೀರ್ವಾದ ಮಾಡ್ತಾನೆ. ನಾವೆಲ್ಲ ನೋಡ್ಕೊಳ್ಳೋಣ ನಮ್ಮಲ್ಲಿ ಯಾವುದಿದೆ ಯಾವುದಿಲ್ಲ ಅಂತ. ಈ ದಕಾರತ್ರಯವನ್ನು ಭಗವಂತ ಅನುಗ್ರಹ ಮಾಡಿ ಅವರೆಲ್ಲರನ್ನೂ ಆಶೀರ್ವದಿಸಲಿ ಎಂಬುದಾಗಿ ಸಂಪ್ರಾರ್ಥಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.